ಈ ಒಂದು ಪರಂಪರೆ, ಭಗವದ್ ಆರಾಧನೆಯನ್ನು ಮಾಡುವಂತಹ ಒಂದು ಪರಂಪರೆ, ನಮ್ಮ ದೇವಸ್ಥಾನ ನಮ್ಮನ್ನು ಅನುಗ್ರಹ ಮಾಡುವಂತಹ ದೇವಸ್ಥಾನವನ್ನು ಅತ್ಯಂತ ಶುದ್ಧವಾಗಿ ಪವಿತ್ರವಾಗಿ ಇಟ್ಟುಕೊಳ್ಳುವಂತಹ ಒಂದು ಕರ್ತವ್ಯ ನಮ್ಮೆಲ್ಲರದು ಸಹ ಆಗಿದೆ, ಪ್ರತಿಯೊಬ್ಬ ಭಕ್ತರದು ಸಹ ಆಗಿದೆ. ಇಲ್ಲಿಗೆ ಬರುವಾಗಲೇ ಲೌಕಿಕವಾದಂತಹ ಎಲ್ಲ ವಿಷಯಗಳನ್ನು ಹೊರಗಡೆ ಬಿಟ್ಟು ಬರಬೇಕು. ಇಲ್ಲಿಗೆ ಬರುವಾಗ ದೇವರ ಸನ್ನಿಧಿಗೆ ಬರುವಾಗ ಹೇಗೆ ನಾವು ದೇವಸ್ಥಾನಕ್ಕೆ ಬರ್ಲಿಕ್ಕಿಂತ ಮೊದಲು ಪಾದರಕ್ಷೆಗಳನ್ನೆಲ್ಲ ಹೊರಗಡೆ ಬಿಟ್ಟು ಪಾದ ಪ್ರಕ್ಷಾಳನೆ ಮಾಡಿಕೊಂಡು ದೇವಸ್ಥಾನಕ್ಕೆ ಬರುವುದಿರುತ್ತೆ. ಅದೇ ರೀತಿ ಹೊರಗಡೆಯಿಂದ ಬರುವಾಗ ಲೌಕಿಕವಾದಂತಹ ವಿಚಾರಗಳು, ನಮ್ಮ ಮನಸ್ಸಿನಲ್ಲಿರುವಂತಹ ಲೌಕಿಕವಾದ ವಿಚಾರಗಳನ್ನೆಲ್ಲ ಹೊರಗಡೆ ಬಿಟ್ಟು ಭಗವತ್ ಸ್ಮರಣೆಯಿಂದ ನಮ್ಮ ಮನಸ್ಸನ್ನು ಪ್ರಕ್ಷಾಳನೆ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದು ಇಲ್ಲಿರುವಂತಹ ಸ್ವಲ್ಪ ಕಾಲದಲ್ಲಾದರೂ ಪರಿಪೂರ್ಣವಾಗಿ ನಮ್ಮ ಮನಸ್ಸನ್ನು ಭಗವಂತನ ಪಾದಾರವಿಂದಗಳಲ್ಲಿ ಲೀನವನ್ನಾಗಿ ಮಾಡಿ ಆ ಭಗವಂತನ ಸ್ಮರಣೆಯನ್ನು ಸ್ವಲ್ಪ ಸಮಯ ಮಾಡಿ ಅದರಿಂದ ನಾವು ಪುನೀತರಾಗಿ ತದನಂತರ ಇಲ್ಲಿಂದ ಮತ್ತೆ ನಮ್ಮ ಕೆಲಸಗಳಿಗೆ ನಾವು ಹೋಗಬೇಕು. ಈ ರೀತಿಯಂತಹ ಭಾವನೆಯಿಂದ ನಾವು ಬಂದಾಗ ಮಾತ್ರ, ಇಲ್ಲಿ ಬಂದು ದೇವಸ್ಥಾನಕ್ಕೆ ಬಂದು ದೇವರ ದರ್ಶನವನ್ನು ಮಾಡಿದಾಗ ಮಾತ್ರ ನಮಗೆ ನಿಜವಾಗಲೂ ಆ ದೇವಸ್ಥಾನಕ್ಕೆ ಹೋಗಿದ್ದಕ್ಕೆ ಒಂದು ಪ್ರಯೋಜನ ಅನ್ನೋದು ಸಿಗುತ್ತೆ. ಇಲ್ಲ ಅಂತಂದ್ರೆ ಸಾಮಾನ್ಯವಾದ ಭಾವನೆಯಿಂದ ನಾವು ಎಷ್ಟು ಸಲ ಬಂದರೂ ಸಹ ಅದರಿಂದ ಏನು ಉಪಯೋಗ ಆಗುವುದಿಲ್ಲ. ಆ ಪರಿಶುದ್ಧವಾದಂತಹ ಭಾವನೆಯಿಂದ ಭಗವಂತನ ಆ ಒಂದು ಸಾನ್ನಿಧ್ಯವನ್ನು ಇಲ್ಲಿ ನೋಡಿ ಅದನ್ನು ಮನಸ್ಸಿನಿಂದ ಅನುಭವಿಸುವಂತಹ ಒಂದು ಸ್ಥಿತಿಗೆ ನಾವು ಬಂದಾಗ ಮಾತ್ರವೇ ಆಗ ಭಗವಂತನ ಅನುಗ್ರಹವನ್ನು ನಾವು ಪಡೆಯುವುದಕ್ಕೆ ಸಾಧ್ಯ ಆಗುತ್ತೆ. ಇದು ಸರಿಯಾದಂತಹ ರೀತಿಯಲ್ಲಿ ಮಾಡಿದಾಗ ನಮ್ಮ ಮನಸ್ಸಿನಿಂದಲೇ ನಾವು ಅನುಭವಿಸಿ ತಿಳ್ಕೊಳ್ಳುವುದಕ್ಕೆ ಸಾಧ್ಯವಾಗುವಂತಹ ಒಂದು ವಿಷಯ. ಅದರಿಂದ ಈ ರೀತಿಯಾದಂತಹ ಒಂದು ಶ್ರದ್ಧೆಯಿಂದ ಎಲ್ಲ ಭಕ್ತರು ಸಹ ವಿಶೇಷವಾಗಿ ದೇವರ ಸನ್ನಿಧಿಗೆ ಬಂದು ಭಗವಂತನ ದರ್ಶನವನ್ನು ಮಾಡಿ ಭಗವದ್ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಆ ಒಂದು ದೇವಸ್ಥಾನದ ಪವಿತ್ರತೆಯನ್ನು, ಪವಿತ್ರವಾದಂತಹ ವಾತಾವರಣವನ್ನು ನಾವು ಸದಾಕಾಲ ಕಾಪಾಡಿಕೊಳ್ಳಬೇಕು. ಯಾರಿಂದಲೂ ಸಹ ದೇವಸ್ಥಾನದ ಒಂದು ಪವಿತ್ರವಾದ ವಾತಾವರಣಕ್ಕೆ ತೊಂದರೆ ಆಗಬಾರದು. ಆ ದೇವಸ್ಥಾನದ ಪವಿತ್ರವಾದಂತಹ ವಾತಾವರಣವು ನಮ್ಮಿಂದ ಉಳಿಬೇಕು, ನಮ್ಮಿಂದ ಯಾವತ್ತೂ ಸಹ ಅದಕ್ಕೆ ತೊಂದರೆ ಆಗಬಾರದು. ಈ ರೀತಿಯಾದಂತಹ ಒಂದು ಭಾವನೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ದೇವಸ್ಥಾನಕ್ಕೆ ನಾವು ಬರಬೇಕು. ಅಂತಹ ಒಂದು ಭಾವನೆ ನಮ್ಮ ಮನಸ್ಸಿನಲ್ಲಿದ್ದಾಗ ಮಾತ್ರ ಭಗವಂತನು ಸಹ ಸಂತುಷ್ಟನಾಗ್ತಾನೆ.